ನಮಸ್ಕಾರ ವೀಕ್ಷಕರೇ, ಐಕೆ ನ್ಯೂಸ್ಗೆ ಸ್ವಾಗತ. ಇಂದು ಬಸವಕಲ್ಯಾಣ ತಾಲೂಕಿನಲ್ಲಿ ಡಿಎಸ್ಎಸ್ ತಾಲೂಕು ಅಧ್ಯಕ್ಷ ಮಹಾದೇವ್ ಗಾಯಕ್ವಾಡ್ ಅವರು ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ತಿಳಿಸಿ ಕೆಲ ವಿಷಯಗಳ ಕುರಿತು ಮಾಧ್ಯಮಗಳೊಂದಿಗೆ ಮಾತನಾಡಿದರು.
ನಮ್ಮ ಬಸವ ಕಲ್ಯಾಣ ತಾಲೂಕಿನ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಅಧ್ಯಕ್ಷನಾಗಿದ್ದ ನಾನು ಮಹಾದೇವ್ ಗಾಯಕ್ವಾಡ ಹಾಗೂ ನಮ್ಮ ಮಾಜಿ MLC ಸಾಹೇಬರಾದ ವಿಜಯ್ ಸಿಂಗ್ ಸಾಹೇಬರು ಅವರ ವತಿಯಿಂದ, ನಮ್ಮ ವತಿಯಿಂದ ನಮ್ಮ ಬಸವ ಕಲ್ಯಾಣ ತಾಲೂಕಿನ ಮಹಾಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಅದೇ ರೀತಿಯಾಗಿ ಬರುವಂತಹ 23-1-2025ರಂದು ಮುಂಜಾನೆಯ 10:30ಕ್ಕೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಮ್ಮ ದಲಿತ ಸಂಘರ್ಷ ಸಮಿತಿಯ ಒಕ್ಕೂಟ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಪ್ರತಿಭಟನೆಯಲ್ಲಿ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಬಗ್ಗೆ ಸದನದಲ್ಲಿ ಒಂದು ಅವಾಚ್ಯ ಶಬ್ದಗಳಿಂದ ಮಾತಾಡಿರುತ್ತಾರೆ. ಅದೇ ರೀತಿಯಾಗಿ BJP ಅವರು ನಮ್ಮ ದಲಿತ ಮುಖಂಡರಾದ ಹಾಗೂ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರ ಬಗ್ಗೆ ಏನಂತಂತಂದ್ರೆ ಬಹಳಷ್ಟು ಕುತಂತ್ರವನ್ನು ನಡೆಸುತ್ತಾ ಇದೆ. ಇದರ ವಿರುದ್ಧ ಏನಂತಂದ್ರೆ ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯಲ್ಲಿ ನಮ್ಮ ಬಸವ ಕಲ್ಯಾಣ ತಾಲೂಕಿನ 10 ವೆಹಿಕಲ್ಸ್ಗಳನ್ನು ಏನಂತಂದ್ರೆ ಈ ಪ್ರತಿಭಟನೆಗೆ ತೆಗೆದುಕೊಂಡು ಹೋಗುತ್ತೇವೆ ದಲಿತ ಸಂಘರ್ಷ ಸಮಿತಿ ವತಿಯಿಂದ. ಇಷ್ಟು ನಾನು ಮೀಡಿಯಾ ಮುಖಾಂತರ ತಿಳಿಸ್ತೇನೆ. ಜೈ ಭೀಮ್.
जैसा कि हमारे BK9 news live media channel, IK news Kannada 24x7 और KJ news India से जो बसवकल्याण के DSS के डायनामिक जो महादेव गायकवाड़ सर ने अभी हमारे BK9 news live media channel, IK news Kannada 24x7 और KJ news India से उन्होंने लाइव बातचीत की है। ऐसे एक सनसनीखेज के लिए देखते रहिए BK9 news, IK news Kannada 24x7, KJ news India. हर कदम हर वक्त आपके साथ।